ಹಿಂದೂ ಸಂಗಮ ಆಯೋಜನಾ ಸಮಿತಿ ವತಿಯಿಂದ ಮಡಿಕೇರಿ ನಗರದಲ್ಲಿ ಫೆ.7ರಂದು ವಿರಾಟ ಹಿಂದೂ ಸಂಗಮ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಕಾರ್ಯರ ಕವನ್ ತಿಳಿಸಿದರು. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪಂಚ ಪರಿವರ್ತನೆಯ ಧ್ಯೇಯೋದ್ದೇಶದೊಂದಿಗೆ ಎಲ್ಲೆಡೆ ವಿರಾಟ ಹಿಂದೂ ಸಂಗಮ ಕಾರ್ಯಕ್ರಮ ನಡೀತಿದೆ. ಮಡಿಕೇರಿ ನಗರ ಹಿಂದೂ ಸಂಗಮ ಆಯೋಜನಾ ಸಮಿತಿ ವತಿಯಿಂದ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಿದ್ದು, ನಗರದ ನಾಲ್ಕು ದಿಕ್ಕುಗಳಲ್ಲಿ ಏಕಕಾಲದಲ್ಲಿ ಸಭೆ ನಡೆಸಿ ಮೆರವಣಿಗೆ ಮೂಲಕ ತೆರಳಿ ಗಾಂಧಿ ಮೈದಾನದಲ್ಲಿ ಬೃಹತ್ ಸಮಾವೇಶ ನಡೆಯಲಿದೆ ಎಂದರು. ಪ್ರತಿಯೊಬ್ಬ ಹಿಂದೂ ಸಂಘಟಿತರಾದಾಗ ಮಾತ್ರ ಧರ್ಮ ಬಲಿಷ್ಠವಾಗುತ್ತದೆ ಮತ್ತು ಮಾತೃಭೂಮಿ ರಕ್ಷಣೆಯಾಗುತ್ತದೆ. ಈ ಹಿನ್ನೆಲೆ ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂತಾಗಲು ನಗರದ ವಿವಿಧ ವಾರ್ಡ್‌ಗಳನ್ನೊಳಗೊಂಡು ನಾಲ್ಕು ವಿಭಾಗಗಳನ್ನಾಗಿ ಮಾಡಿ ಅದಕ್ಕೆ ವಸತಿ ಎಂದು ಹೆಸರಿಸಲಾಗಿದೆ. ಅಭಿಮನ್ಯು, ಛತ್ರಪತಿ, ಅಶ್ವಿನಿ ಹಾಗೂ ಸಮರ್ಥ ಎಂದು ನಾಮಕರಣ ಮಾಡಲಾಗಿದೆ ಎಂದು ವಿವರಿಸಿದರು.
ಇಂಪಾರ್ಟೆನ್ಸ್ ಏನು ಅಂತ ಹೇಳಿದ್ರೆ, 100 ಇಯರ್ಸ್ ನಮ್ಮ ಅಖಂಡ ಭಾರತದ 100 ಇಯರ್ಸ್ ಸೆಲೆಬ್ರೇಷನ್ಸ್ಗೆ ಇದು ನಮ್ಮ ಹಿಂದೂ ಜನರನ್ನು ಸೇರಿಸಿ ಒಂದು ಶೋಭಾಯಾತ್ರೆ ಮಡಿಕೇರಿಯಲ್ಲಿ ಮಾಡುವ ಅಂತ ಹೇಳ್ಬಿಟ್ಟು ನಾವು ನಿಶ್ಚಯಿಸಿದ ಮೇರೆಗೆ ನಾವು ಈ ಮಡಿಕೇರಿಯನ್ನು ನಾಲ್ಕು ವಿಭಾಗವಾಗಿ ಮಾಡಿದ್ದೀವಿ. ನಾಲ್ಕು ವಿಭಾಗದವರು ಎಲ್ಲರೂ ಅವರವರ ಕ್ಷೇತ್ರದಲ್ಲಿ, ಹೇಗೆಂದರೆ ಒಂದು ಮ್ಯಾನ್ಸ್ ಕಾಂಪೌಂಡ್ ಟೆಂಪಲ್, ಮತ್ತು ಅದೊಂದು ಭಾಗ, ಮತ್ತು ಈ ಕಡೆ ಮೈತ್ರಿ ಹಾಲ್, ಮತ್ತು ನ್ಯೂ ಎಕ್ಸ್ಟೆನ್ಷನ್ ಅದೊಂದು ಭಾಗ, ಮಾಧವಪೇಟೆ ಇನ್ನೊಂದು ಭಾಗ, ಮತ್ತು ನಮ್ಮ ಸುದರ್ಶನ್ನಿಂದ ನಾಲ್ಕು ಜಾಗದಲ್ಲಿ ಒಂದು 2 ಗಂಟೆಗೆ ನಾವು ಒಂದು ಸಭಾ ಕಾರ್ಯಕ್ರಮ ಮಾಡಿ, ಅಲ್ಲಿಂದ ನಾವು ಎಲ್ಲರೂ ಈ ಸಂಗಮಕ್ಕೆ ನಾವು ಚೌಕ್ ಅಥವಾ ಮಡಿಕೇರಿ ಪ್ರೈವೇಟ್ ಖಾಸಗಿ ಬಸ್ ಸ್ಟ್ಯಾಂಡ್ ಹತ್ತಿರ ಬಂದು ಅಲ್ಲಿಂದ ಒಂದು ಶೋಭಾ ಮೆರವಣಿಗೆಯಾಗಿ ನಾವು ಗಾಂಧಿ ಮಂಟಪದಲ್ಲಿ ಒಂದು ಪ್ರಾಸ್ತಾವಿಕ ಸಂಗಮ ಆಗಿ ಒಂದು ಚಿಕ್ಕ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಹಿಂದೂ ಸಂಸ್ಕೃತಿಗೆ ಸೇರಿದಂಥ ಸುಮಾರು ನೃತ್ಯ, ಕುಣಿತ ಇದೆಲ್ಲ ಹಾಕೊಂಡು ಒಂದು ಶೋಭಾಯಾತ್ರೆಯಲ್ಲಿ ಮಾಡುವುದರ ಪ್ರಕಾರ ಒಂದು ಹಿಂದೂ ನಾವೆಲ್ಲ ಸೇರಿ ಒಟ್ಟುಗೂಡಿ ಒಂದು ನಾವು ಇದ್ದೀವಿ, ನಾವು ಸಮೇತ ನಾವು ಒಗ್ಗಟ್ಟಾಗಿ ಇದ್ದೀವಿ ಅಂತ ತೋರಿಸಲಿಕ್ಕೆ ಆಗಿ ಒಂದು ಶೋಭಾಯಾತ್ರೆಯನ್ನು ನಾವು ಇಟ್ಕೊಳ್ಳಿಕ್ಕೆ ಕಾರ್ಯಕ್ರಮ ಮಾಡಿದ್ದೀವಿ. ಹಾಗೆ ನಮ್ಮ ಈ ಮಡಿಕೇರಿ ವಿಭಾಗದಲ್ಲಿ ನಾಲ್ಕು ಡಿವಿಷನ್ಸ್ ಮಾಡಿದ್ದೀವಿ. ಆ ಡಿವಿಷನ್ಸ್ ಪದಾಧಿಕಾರಿಗಳು ಇದ್ದಾರೆ.
ಸಮಿತಿಯ ಜಿಲ್ಲಾ ಸಂಯೋಜಕರಾದ ದಿನೇಶ್ ಮಾತನಾಡಿ, ಕೊಡಗು ಜಿಲ್ಲೆಯಲ್ಲಿ 10ಕ್ಕೂ ಅಧಿಕ ಕಡೆಗಳಲ್ಲಿ ಹಿಂದೂ ಸಂಗಮ ಕಾರ್ಯಕ್ರಮ ಆಯೋಜಿಸಲಾಗ್ತಿದೆ. ಈಗಾಗಲೇ ಜಿಲ್ಲೆಯ ವಿವಿಧೆಡೆ ಪಂಚಾಯಿತಿ ಮಟ್ಟದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಫೆಬ್ರವರಿ 20ರವರೆಗೆ ಈ ಜಾಗೃತಿ ಕಾರ್ಯಕ್ರಮ ಮುಂದುವರಿಯಲಿದೆ. ಹಿಂದೂ ಕಾರ್ಯಕರ್ತರು ಮನೆ ಮನೆ ತೆರಳಿ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಿದ್ದಾರೆ. ಫೆಬ್ರವರಿ 7ರಂದು ಸಂಜೆ 5 ಗಂಟೆಗೆ ನಗರದ ಗಾಂಧಿ ಮೈದಾನದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಸುಮಾರು 5,000ಕ್ಕೂ ಅಧಿಕ ಮಂದಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ನಾಲ್ಕು ಕಡೆಗಳಲ್ಲಿ ಸಭೆ ನಡೆದ ಬಳಿಕ ನಾಲ್ಕು ಕಡೆಗಳಿಂದ ಏಕಕಾಲದಲ್ಲಿ ಮೆರವಣಿಗೆ ಹೊರಡಲಿದೆ. ಮಧ್ಯಾಹ್ನ 2 ಗಂಟೆಗೆ ಹೊರಡುವ ಮೆರವಣಿಗೆಯು ಸಂಜೆ 4 ಗಂಟೆಗೆ ಚೌಕಿ ಹಾಗೂ ಹಳೆ ಖಾಸಗಿ ಬಸ್ ನಿಲ್ದಾಣಕ್ಕೆ ಆಗಮಿಸಿ ಅಲ್ಲಿ ಸಮಾಗಮಗೊಳ್ಳಲಿದೆ. ಬಳಿಕ ಮುಖ್ಯ ಬೀದಿಯಲ್ಲಿ ಬೃಹತ್ ಶೋಭಾಯಾತ್ರೆ ಮೂಲಕ ಸಂಜೆ 5 ಗಂಟೆಗೆ ಗಾಂಧಿ ಮೈದಾನದಲ್ಲಿ ಸಮಾವೇಶಗೊಳ್ಳಲಿದೆ. ನಂತರ ಸಭಾ ಕಾರ್ಯಕ್ರಮ ನಡೆಯಲಿದೆ ಎಂದು ಮಾಹಿತಿ ನೀಡಿದರು.
ನಾಲ್ಕು ಕೇಂದ್ರಗಳಲ್ಲಿ, ನಾಲ್ಕು ಭಾಗಗಳಲ್ಲಿ ಈ ಹಿಂದೂ ಸಂಗಮ ಆಯಾ ಭಾಗದಲ್ಲಿ ನಡೆಯುತ್ತೆ. ಅದಾದ ಮೇಲೆ ಆಯಾ ಭಾಗದಿಂದಲೇ ನಾಲ್ಕು ಮೆರವಣಿಗೆಗಳು, ಶೋಭಾಯಾತ್ರೆ ಚೌಕಿಗೆ ಬರುತ್ತೆ. ಚೌಕಿ ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್, ಹಳೆ ಪ್ರೈವೇಟ್ ಬಸ್ ಸ್ಟ್ಯಾಂಡಿಗೆ ಬರುತ್ತೆ. ಈ ನಾಲ್ಕು ಶೋಭಾಯಾತ್ರೆಗಳು ನಾಲ್ಕು ದಿಕ್ಕಿನಿಂದ ಒಂದೇ ಸಮಯಕ್ಕೆ ಬರುತ್ತೆ. 3 ಗಂಟೆಗೆ ಆಯಾ ಕೇಂದ್ರದಿಂದ ಹೊರಟ ಶೋಭಾಯಾತ್ರೆ 4 ಗಂಟೆಗೆ ಸರಿಯಾಗಿ ನಾವು ಚೌಕಿಗೆ ತಲುಪಬೇಕು ಅಂತ ಯೋಜನೆ ಮಾಡಿಕೊಂಡಿದ್ದೇವೆ, ತಲುಪ್ತೇವೆ. ಸೊ 4 ಗಂಟೆಗೆ ಅಲ್ಲಿಂದ ಈ ನಾಲ್ಕು ಮೆರವಣಿಗೆಗಳು ಒಟ್ಟಿಗೆ ನಮ್ಮ ಟೌನ್ ಹಾಲ್ ಮುಂಭಾಗಕ್ಕಾಗಿ ಗಾಂಧಿ ಮೈದಾನಕ್ಕೆ ಸೇರುವಂಥದ್ದು ನಮ್ಮದು ಯೋಜನೆ ಇದೆ. ಅಲ್ಲಿ ಈ ಕಾರ್ಯಕ್ರಮದ ಒಂದು ಬೃಹತ್ ಒಂದು ಸಭಾ ಕಾರ್ಯಕ್ರಮ ಗಾಂಧಿ ಮೈದಾನದಲ್ಲಿ ನಡೀಲಿಕ್ಕಿದೆ. ಅಲ್ಲಿ ಕಾರ್ಯಕ್ರಮದ ಮೊದಲನೇ ಪಾರ್ಟ್ನಲ್ಲಿ ನಮ್ಮವರೇ, ಕೊಡಗಿನವರೇ ಆದಂಥ ರವಿ ಭೂತನಕಾಡು ಇವರಿಂದ ಸುಮಾರು ಅರ್ಧ ಮುಕ್ಕಾಲು ಗಂಟೆಗಳ ಕಾಲ ದೇಶಭಕ್ತಿ ಗೀತೆಗಳ ಒಂದು ಗಾಯನ ಕಾರ್ಯಕ್ರಮ ಇರ್ತದೆ. ಸೊ ಅದಾದ ನಂತರ ಅಲ್ಲಿ ಒಂದು ಬೃಹತ್ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಈ ಮೆರವಣಿಗೆಯಲ್ಲಿ ಹೋದ ಎಲ್ಲ ಸಾರ್ವಜನಿಕರು, ಹಿಂದೂ ಬಾಂಧವರು ಆ ಮೆರವಣಿಗೆಯಲ್ಲಿ ಭಾಗವಹಿಸ್ತಾರೆ. ಸೊ ಇದಿಷ್ಟು ಒಂದು ನಮಗೆ ಒಟ್ಟು ಕಲ್ಪನೆ. ನಮ್ಮದು ನಾಲ್ಕು ವಸತಿಯಲ್ಲಿ ನಾಲ್ಕು ಕಾರ್ಯಕ್ರಮಗಳು ಆಯಾ ಭಾಗದಲ್ಲಿ ಅವರೇ ಆಯೋಜನೆ.
ಛತ್ರಪತಿ ವಸತಿ ಕಾರ್ಯಕ್ರಮ ಸಂಯೋಜಕ ಕೆಎಸ್ ರಮೇಶ್, ಅಭಿಮನ್ಯು ವಸತಿ ಕಾರ್ಯಕ್ರಮ ಸಂಯೋಜಕ ಬಿಕೆ ಜಗದೀಶ್, ಸಮರ್ಥ ವಸತಿ ಕಾರ್ಯಕ್ರಮ ಸಂಯೋಜಕ ಸಂತೋಷ್ ಹಾಗೂ ಅಶ್ವಿನಿ ವಸತಿ ಕಾರ್ಯಕ್ರಮ ಸಂಯೋಜಕ ಚೇತನ್ ಮಾತನಾಡಿ ತಮ್ಮ ವ್ಯಾಪ್ತಿಯ ಕಾರ್ಯಕ್ರಮ ಆಯೋಜನೆಯ ಬಗ್ಗೆ ವಿವರಿಸಿದರು.
ಅಶ್ವಿನಿ ವಸತಿ. ಈ ಅಶ್ವಿನಿ ವಸತಿಯಲ್ಲಿ ಶಾಂತಿನಿಕೇತನ, ಮಂಗಳದೇವಿ ನಗರ, ಸುದರ್ಶನ್ ಬಡಾವಣೆ, ಅಶೋಕ್ಪುರ, ಜಯನಗರ ಇಷ್ಟು ನಮ್ಮ ಅಶ್ವಿನಿ ವಸತಿಗೆ ಸೇರ್ತದೆ. ಮಧ್ಯಾಹ್ನ 2 ಗಂಟೆಗೆ ಶಾಂತಿನಿಕೇತನದಲ್ಲಿ ಸಭಾ ಕಾರ್ಯಕ್ರಮ ನಡೆಯಲಿದೆ. ಸಭಾ ಕಾರ್ಯಕ್ರಮದ ನಂತರ 3 ಗಂಟೆಗೆ ಶೋಭಾಯಾತ್ರೆ ಪ್ರಾರಂಭಗೊಳ್ಳುತ್ತದೆ. ಈ ಶೋಭಾಯಾತ್ರೆಯಲ್ಲಿ 2 ಮಂಟಪಗಳಿರ್ತದೆ ಮತ್ತು ಒಂದು ಕುಣಿತ ಭಜನೆ ತಂಡ, ಮೂರ್ನಾಡು ಕುಣಿತ ಭಜನೆ ತಂಡ ಒಂದು ಇದೆ. ಅದರ ಜೊತೆಗೆ ಚಂಡೆ ವಾದ್ಯ. ಇದರೊಂದಿಗೆ 3 ಗಂಟೆಗೆ ನಮ್ಮ ಶೋಭಾಯಾತ್ರೆ ಪ್ರಾರಂಭವಾಗಿ ಟೋಲ್ಗೇಟ್ನಿಂದ ಬಸ್ ಸ್ಟ್ಯಾಂಡ್ ಬಂದು ಚೌಕಿಯಲ್ಲಿ ಸಮಾಗಮಗೊಳ್ಳುತ್ತದೆ. ಹಿಂದೂ ಸಂಗಮ ಸಮಾಗಮಗೊಂಡು ಅಲ್ಲಿಂದ ಗಾಂಧಿ ಮೈದಾನಕ್ಕೆ ಒಟ್ಟಿಗೆ ನಾವು 4 ವಸತಿಯವರು ಹೊರಡ್ತೇವೆ.
ಮಾಧವಪೇಟೆ, ಗಣಪತಿ ಬೀದಿ, ದಾಸವಾಳ, ರಾಜರಾಜೇಶ್ವರಿ ನಗರ, ತ್ಯಾಗರಾಜ ನಗರ ಮತ್ತು ಭಗವತಿ ನಗರ ಭಾಗಗಳು ಸೇರ್ತದೆ. ಇಲ್ಲಿ ನಾವು ಮಧ್ಯಾಹ್ನ 2 ಗಂಟೆಗೆ ಎಲ್ಲರೂ ನಿಶ್ಚಯಿಸಿದಂತೆ ಸಭಾ ಕಾರ್ಯಕ್ರಮವನ್ನು ಮುತ್ತಪ್ಪ ಟೆಂಪಲಲ್ಲಿ ಇಟ್ಕೊಂಡಿದ್ವಿ. ಮುತ್ತಪ್ಪ ಟೆಂಪಲಲ್ಲಿ ಒಂದು ಸಣ್ಣ ಬೌದ್ಧಿಕ ಇರ್ತದೆ 15 ನಿಮಿಷಗಳ ಕಾಲ. ಅದಾಗಿದ ತಕ್ಷಣ 3 ಗಂಟೆಗೆ ಬನ್ನಿ ಮಂಟಪದಿಂದ ಚೌಡೇಶ್ವರಿ ಮಾರ್ಕೆಟ್ ಜಂಕ್ಷನ್ ಆಗಿ ಚೌಕಿಗೆ ತಲುಪ್ತೀವಿ. ಇದರಲ್ಲಿ ಆಕರ್ಷಣೀಯಾಗಿ ಭಾರತ್ ಮಾತೆ ಫೋಟೋವೊಂದಿಗೆ ಮುಂದೆ ಸಾಗುತ್ತಾ, ಹಿಂದೆ ನಮ್ಮ ಭಾಗದಲ್ಲಿ ಮೂರು ದೇವಸ್ಥಾನಗಳು ಬರೋದ್ರಿಂದ ಚೌಡೇಶ್ವರಿ, ಕೋಟೆ ಗಣಪತಿಯ ಶೆಡ್ ನಮ್ಮಲ್ಲಿರೋದ್ರಿಂದ ಕೋಟೆ ಗಣಪತಿ ಹಾಗೂ ಕೋದಂಡರಾಮ ಟೆಂಪಲ್ ಅವರು ಮೂರು ಟ್ಯಾಬ್ಲೋ ಮಾಡ್ತಿದ್ದಾರೆ. ಅದರೊಂದಿಗೆ ಇಲ್ಲಿಂದ ಕೇರಳದಿಂದ ಒಂದು ಚೆಂಡೆ ಹಾಗೂ ಒಂದು 30 ಮಕ್ಕಳ ಒಂದು ತಂಡ ಅಂತ ಹೇಳಿದ್ರೆ ಭಜನೆ ಕುಣಿತ ಅಂತ ಬಿಟ್ಟು ಕುಣಿತ ಭಜನೆ ಅಂತ ಹೇಳ್ತೀವಿ.
ಛತ್ರಪತಿ ವಸತಿಗೆ ಕನ್ನಡ ಬಾಣೆ ಈಗಾಗಲೇ ಹೇಳಿದಾಗೆ ದೇಚೂರು ರಾಘವೇಂದ್ರ ದೇವಸ್ಥಾನ, ಪುಟಾಣಿ ನಗರ, ಭಾಗಶಃ ನಮ್ಮ ಓಂಕಾರೇಶ್ವರ ದೇವಸ್ಥಾನ, ಈ ಭಾಗ ಒಳಗೊಂಡಂತಹ ಒಂದು ನಮ್ಮ ವಸತಿಯಲ್ಲಿ ಸುಮಾರು 600ರಿಂದ 800 ಜನ ಸೇರುವ ಒಂದು ನಿರೀಕ್ಷೆಯಲ್ಲಿ ನಾವು ತಯಾರಿಯನ್ನು ನಡೆಸಿದ್ದೇವೆ. ನಮ್ಮದು ಮಧ್ಯಾಹ್ನದ ಊಟದ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸುಮಾರು 1 ಗಂಟೆಯಿಂದ ನಮ್ಮದು ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಾದ ನಂತರ 2 ಗಂಟೆಗೆ ಸರಿಯಾಗಿ ನಮ್ಮಲ್ಲಿ ಒಂದು ಸಣ್ಣ ಸಭಾ ಕಾರ್ಯಕ್ರಮ ಇರುತ್ತೆ, ಒಂದು ಬೌದ್ಧಿಕ ಇರುತ್ತೆ. ಸೊ ಆ ಬೌದ್ಧಿಕ ನಂತರ ನಾವು ಬಂದಂಥ ಎಲ್ಲ ಸಾರ್ವಜನಿಕರನ್ನ ಮತ್ತು ಹಿಂದೂ ಬಾಂಧವರನ್ನ ಒಂದು ಮೆರವಣಿಗೆ ಮುಖಾಂತರ ಮೇಲಿನ ಗೌಡ ಸಮಾಜದಿಂದ ಪ್ರಾರಂಭ ಮಾಡ್ತೇವೆ.
ಅಭಿಮಾನಿ ವಿಭಾಗ, ಈ ನಾಲ್ಕು ವಿಭಾಗಗಳಲ್ಲಿ ಮಡಿಕೇರಿಯ ಅಭಿಮಾನಿ ವಿಭಾಗ ವಸತಿ ಒಂದು. ಇದು ಭೌಗೋಳಿಕವಾಗಿ ತುಂಬ ಒಂದು ದೊಡ್ಡ ವಸತಿ ಅಂತಲೇ ಹೇಳ್ಬೋದು. ಈ ಒಂದು ವಸತಿಯಲ್ಲಿ ಇಂದಿರಾನಗರ, ಚಾಮುಂಡೇಶ್ವರಿ ನಗರ, ಜ್ಯೋತಿ ನಗರ, ರೇಸ್ಕೋರ್ಸ್ ರಸ್ತೆ, ಪ್ರಸನ್ನ ಗಣಪತಿ ದೇವಾಲಯ, ಗೌಳಿ ಬೀದಿ, ಕೊಹಿನೂರು ರಸ್ತೆ, ಕಾನ್ವೆಂಟ್ ಜಂಕ್ಷನ್, ITI junction, Vidyanagar, ಇಷ್ಟು ಭಾಗಗಳು ನಮ್ಮ ವಸತಿಯಲ್ಲಿ ಸೇರ್ತದೆ. ನಮ್ಮ ಈ ಒಂದು ಆ ದಿನದ ಸಭಾ ಕಾರ್ಯಕ್ರಮ ಕಾನ್ವೆಂಟ್ ಬಳಿಯ ಆಟದ ಮೈದಾನದಲ್ಲಿ ನಾವೊಂದು ಸಭಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಸುಮಾರು 800ರಿಂದ 1000 ಸಂಖ್ಯೆಯ ಒಂದು ಜನವನ್ನು ಸೇರಿಸುವ ನಾವು ನಿರೀಕ್ಷೆ ಹೊಂದಿದ್ದೇವೆ.
Chittara news, Madikeri.